ಎ ಎನ್ ಎಂಆರ್ ನ್ಯೂಸ್ಗೆ ಸ್ವಾಗತ ಎಸ್ ಜಿ ವಿ ಎಲ್ತ್ ಕೇರ್ ಆಸ್ಪತ್ರೆಯಿಂದ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಉಚಿತ ಕಿಡ್ನಿ ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ ಎಚ್ ಡಿ ಎಫ್ ಸಿ ಬ್ಯಾಂಕ್ ರಸ್ತೆಯಲ್ಲಿರುವ ಎಚ್ ಜಿ ವಿ ಹೆಲ್ತ್ ಕೇರ್ ಆಸ್ಪತ್ರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತಾರರಂದು ಭಾನುವಾರ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕಿಡ್ನಿ ಮತ್ತು ಉಚಿತ ರೋಗ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಶಿಬಿರದಲ್ಲಿ ಉಚಿತ ಸೌಲಭ್ಯಗಳಾದ ಸಂದರ್ಶನ ಕಿಡ್ನಿ ಸಂಬಂಧಿತ ಕಾಯಿಲೆ ಕ್ರಿಯಾಟಿನಿನ್ ಪರೀಕ್ಷೆ ಸಕ್ಕರೆ ಕಾಯಿಲೆ ಸಾಮಾನ್ಯ ತಪಾಸಣೆ ಸೇರಿ ಕಿಡ್ನಿಗೆ ಸೇರಿದ ಎಲ್ಲ ತಪಾಸಣೆ ಸೌಲಭ್ಯಗಳು ದೊರೆಯುತ್ತದೆ ಈ ಶಿಬಿರದಲ್ಲಿ ಕನ್ಸಲ್ಟೆಂಟ್ ಫಿಸಿಷಿಯನ್ಗಳಾದ ಡಾಕ್ಟರ್ ಪ್ರಬಲ್ಲಿಕಾ ಜಿರೆಡ್ಡಿ ಮತ್ತು ಡಾಕ್ಟರ್ ವಿನುತಾ ಕಿಡ್ನಿ ಸಮಸ್ಯೆಗೆ ವೈದ್ಯರಾದ ಡಾಕ್ಟರ್ ರಾಜೇಶ್ ಕಿರಣ್ ಅವರು ಭಾಗವಹಿಸಲಿದ್ದು ಹೆಚ್ಚಿನ ವಿರಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಿಗೆ ಸಂಪರ್ಕಿಸುವುದು ನಾವು ಈಗಾಗಲೇ ನಗರದಾದ್ಯಂತ ನಾವು ಫುಟ್ಪಾತ್ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದೇವೆ ಮೊದಲನೇದಾಗಿ ಸಾಕಾರಪಟ್ಟಂಥ ಎಲ್ಲರಿಗೂ ಸಹ ನನ್ನ ಪರವಾಗಿ ಮತ್ತು ಮಾನ್ಯ ಅಧ್ಯಕ್ಷ ಪರವಾಗಿ ಉಪಾಧ್ಯಕ್ಷ ಪರವಾಗಿ ನಾನು ಧನ್ಯವಾದಗಳನ್ನು ತಲುಪಿಸ್ತೇನೆ ಅದೇ ರೀತಿಯಾಗಿ ನಾವು ಈಗಾಗಲೇ ಸಾಕಷ್ಟು ಗಡುವನ್ನು ಸಹ ಎಮ್ ಜಿ ರೋಡಲ್ಲಿರೋಂಥವರಿಗೆ ಗಡುವನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ ತೆರವು ಮಾಡಿಕೊಳ್ಳಿಕ್ಕೆ ಸೊ ಅದನ್ನು ಸಾಕಷ್ಟು ಜನ ನಮ್ಮ ಒಂದು ಮಾತಿಗೆ ಕರೆಗೆ ಹೋಗ್ಬಿಟ್ಟು ಸುಮಾರು ಜನ ಸ್ವಯಂಕೃತವಾಗಿ ಅವರೇ ಶೀಟ್ಸನ್ನು ಮತ್ತು ಮಣ್ಗರಿಯ ಫುಟ್ಬಾತನ್ನು ತೆರವುಗೊಳಿಸ್ಕೊಂಡಿದ್ದಾರೆ ಎಲ್ರಿಗೂ ಸಹ ಮತ್ತೊಮ್ಮೆ ನಾನು ಅವ್ರಿಗೂ ಸಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿಯಾಗಿ ಯಾರು ಇನ್ನೂ ತೆರವು ಮಾಡಿಕೊಂಡಿದ್ವೋ ಅವರು ಇನ್ನೂ ಒಂದು ದಿನ ಕಾಲಾವಕಾಶ ಇದೆ ದಯವಿಟ್ಟು ತೆರವು ಕಾರ್ಯಾಚರಣೆಯನ್ನು ನಿಮ್ಮಷ್ಟು ನೀವೇ ಮಾಡಿಕೊಳ್ಳಿ ಇದರಿಂದ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಆಗೋದನ್ನು ತಪ್ಪಿಸ್ಬೋದು ಮತ್ತು ನಿಮ್ಮಲ್ಲೂ ಸಹ ಸಾಕಷ್ಟು ಮುಂದೆ ಜಾಗ ಇರೋದ್ರಿಂದ ನಿಮಗೂ ಸಹ ಅನುಕೂಲ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತೇನೆ ಅದೇ ರೀತಿಯಾಗಿ ಎಮ್ ಜಿ ರಸ್ತೆಯಲ್ಲಿ ನಾವು ಬೆಳಗ್ಗೆ ಆರು ಗಂಟೆಯಿಂದಲೂ ಸಹ ನಾವು ನಾಡಿದ್ದು ಕಾರ್ಯಾಚರಣೆಯನ್ನು ನಾವು ಹೊಮ್ಮಕೊಂಡಿದ್ದೇವೆ ನ್ಯಾಷನಲ್ ಹೈವೇ ಅವರ ಸಹಕಾರದೊಂದಿಗೆ ಅದು ನ್ಯಾಷನಲ್ ಹೈವೇ ರಸ್ತೆಯಾಗಿರೋದ್ರಿಂದ ನ್ಯಾಷನಲ್ ಹೈವೇ ಅವರು ಸಹ ನಮಗೆ ಸಹಕಾರಕ್ಕೂ ಒಂದು ಪತ್ರ ವ್ಯವಹಾರವನ್ನು ಸಹ ಮಾಡಿದ್ದಾರೆ ಸೊ ಅವರು ನಾವು ಜಂಟಿಯಾಗಿ ಮಾಡ್ತಿದ್ದೇವೆ ಫುಟ್ಬಾತ್ ನಮ್ಮದು ಏನಿದೆ ಅದನ್ನು ನಾವು ನೋಡ್ಕೊಳ್ತೀವಿ ಆ ರಸ್ತೆಯನ್ನು ಅವ್ರು ನೋಡ್ಕೊಳ್ತಿದ್ದಾರೆ ಸೊ ಒಟ್ಟಾರೆಯಾಗಿ ನಾವು ಜಂಟಿ ಕಾರ್ಯಾಚರಣೆಯನ್ನು ಮಾಡಲಿದ್ದೇವೆ ದಯವಿಟ್ಟು ಏನು ಫುಟ್ಬಾತನ್ನು ಜನರು ಓಡಾಟಕ್ಕೆ ಇಟ್ಕೊಂಡಿ ಫುಟ್ಬಾತನ್ನು ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾಯಿದ್ದೇನೆ ನಾವು ಯಾವುದೇ ಕಟ್ಟಡಗಳನ್ನು ತೆರವುಗೊಳಿಸ್ತಾ ಇಲ್ಲ ಏನು ನಾವು ತೆರವುಗೊಳಿಸಿದೀವಿ ಸಾರ್ವಜನಿಕರ ಓಡಾಟಕ್ಕೆ ಏನಿರುವಂತಹ ಫುಟ್ಬಾತ್ನ ನೀವೇನು ಒತ್ತುವರಿ ಮಾಡ್ಕೊಂಡಿದ್ರೋ ಅದನ್ನ ತೆರವುಗೊಳಿಸಿದ್ದೀವಿ ಈಗಾಗಲೇ ಸಾಕಷ್ಟು ನಾನು ಪತ್ರಿಕೆ ಮಾಧ್ಯಮ ಮುಖಾಂತರ ಸಹ ತಿಳಿಸಿದ್ದೇನೆ ಅದೇ ರೀತಿಯಾಗಿ ದೃಶ್ಯ ಮಾಧ್ಯಮ ಮುಖಾಂತರ ಸಹ ನಾನು ತಿಳಿಸಿದ್ದೇನೆ ತೆರವು ಮಾಡಿಕೊಳ್ಳಿಕ್ಕೆ ಅನೌನ್ಸ್ಮೆಂಟ್ ಸಹ ನಾವು ಮಾಡಿಸಿದ್ದೇವೆ ಅಲ್ಲಿ ಕರೆಗೊಟ್ಟಿಗಾಗಿ ಕೆಲವೊಂದು ಮಾಡ್ಕೊಂಡಿದ್ದೀರಾ ಇನ್ನು ಉಳಿಕೆಯನ್ನು ಇನ್ನೂ ಒಂದು ದಿನ ಕಾಲಾವಕಾಶ ಇದೆ ದಯವಿಟ್ಟು ತೆರವು ಕಾರ್ಯಾಚರಣೆ ಮಾಡ್ಕೊಳ್ತೀರ ಅಂತ ಆಶಾಭಾವನೆಯಿಂದ ಇದ್ದೇನೆ ಅದೇ ರೀತಿಯಾಗಿ ಬಾಗೇಪಲ್ಲಿ ಸರ್ಕಾರದಿಂದ ಕೋಲಾರದವರೆಗೂ ನಾವು ತೆರವು ಕಾರ್ಯಾಚರಣೆ ಮಾಡಿದ್ದು ಬೆಳಗ್ಗೆ ಜಾವ ಆರು ಗಂಟೆಯಿಂದ ಹಮ್ಮಿಕೊಂಡಿದ್ದೇವೆ ಸುತ್ತ ಪೊಲೀಸ್ ಬಂದೋಬಸ್ತನ್ನು ಕೇಳಿದ್ದೇವೆ ಪೊಲೀಸರು ಸಹ ಒಂದು ಸಹಕಾರದೊಂದಿಗೆ ಈ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ ಎಲ್ಲರೂ ಸಹ ಸಹಕರಿಸಬೇಕಂತ ಮನವಿ ಮಾಡ್ತೇನೆ ಜೊತೆ ಜೊತೆಗೆ ನಿಮ್ಮ ವೃತ್ತಿ ಪರವಾನಿಗಳು ಏನಿದಾವೆ ಅದನ್ನು ಸಹ ನಾವು ಈ ಸಂದರ್ಭದಲ್ಲಿ ವೆರಿಫೈ ಮಾಡಿದ್ದೇವೆ